ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೇಳ್ತಾ ಇಲ್ಲ. ಹಾಗಾದ್ರೆ ಇಲ್ಲಿರುವಂತ ಜನರಿಗೆ ಎಷ್ಟರ ಮಟ್ಟಿಗೆ ಇದು ಹೊಡೆತ ಬೀಳ್ತಾ ಇದೆ, ಏನೆಲ್ಲ ಪ್ರಾಬ್ಲಮ್ಸ್ಗಳು ಅವ್ರ ಏರಿಯಾದಲ್ಲಿ ಇದಾವೆ ಅಂತ ಕೇಳ್ತಾ ಹೋಗ್ತೀನಿ. ನಾನೀಗ ಇರೋದು ಬಸವೇಶ್ವರ ನಗರದಲ್ಲಿ ಇರುವಂತ ಸ್ಥಳೀಯರನ್ನ ಮಾತಾಡ್ಸ್ತಾ ಹೋಗ್ತೀನಿ. ನನ್ ಜೊತೆಗೆ ಇಲ್ಲೊಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು ತಾಯ್ನಾಡು ರಾಘವೇಂದ್ರ ಅಂತ. ಇವತ್ತು ನಮ್ಮನ್ನು ಆಳ್ತಾ ಇರುವಂಥ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ ಅಂತ ನಾವು ಕೇಳಬೇಕಾಗಿದೆ. ನಾವು ಇವ್ರನ್ನ ಆರ್ಚ್ ಬಂದಿರೋದೇನಕ್ಕೆ? ನಮಗೇನೋ ಒಳ್ಳೇದಾಗುತ್ತೆ, ನಮಗೇನೋ ಒಂದು ಎಜುಕೇಶನ್ ಫ್ರೀ ಕೊಡ್ತಾರೆ, ಅಥವಾ ಆಸ್ಪತ್ರೆಗಳದ್ದು ಏನಾದ್ರು ರೋಗಿಗಳಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ. ಇವತ್ತು ಬೆಲೆ ಏರಿಕೆ ಅನ್ನೋದನ್ನ ಇವರು ಮನಸಾ ಇಚ್ಛೆ ಮಾಡ್ತಾ ಇದ್ದಾರೆ. ರಾತ್ರಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾರೆ, ಬೆಳಗ್ಗೆ ಅನ್ನೋರೊಳಗಡೆ ಬೆಲೆ ಏರಿಕೆ ಮಾಡ್ತಾರೆ. ಮುಂಚೆಲ್ಲ ಒಂದು ಪೈಸಾ ಪೈಸಾ ಏರಿಕೆ ಆದ್ರೂ ಪೆಟ್ರೋಲ್ ರೇಟ್ಗಳು ಬೀದಿಗಿಳಿತಿರುವಂಥ ಜನಗಳು ಇವತ್ತು ಎಲ್ಲ ಕಣ್ಣು ಬಾಯಿ ಮುಚ್ಕೊಂಡು ಇವತ್ತು ಮನೇಲಿ ಕೂತಿದ್ದಾರೆ. ಇವತ್ತು ನೋಡಿ, ಹಾಲಿನ ದರ ಇಲ್ಲಿ ಸರ್ಕಾರದವ್ರು 4 ರೂಪಾಯಿ ಮಾಡಿದ್ರು. ಹೋಗ್ಲಿ, ನೇರವಾಗಿ ನಮ್ಮ ರೈತರಿಗೆ ಹೋಗುತ್ತಾ? ನೇರವಾಗಿ ರೈತರಿಗೆ 1 ರೂಪಾಯಿ 2 ರೂಪಾಯಿ ಕೊಡ್ತಾರೆ, ಮುಗಿ ತುಪ್ಪ ಸವರ್ತಾರೆ. ನಾವು ಹಾಲು ಕಾಸ್ಕೊಂಡು ಕುಡಿಯೋಣ ಅಂದ್ರೆ ಆ ಒಂದು ಸಿಲಿಂಡರ್ ದರನ ಅವ್ರು ಕೇಂದ್ರ ಸರ್ಕಾರದವ್ರು ಮಾಡಿದ್ರು. ಇವತ್ತು ಏನಾಗಿದೆ, ಯಾರನ್ನ ಯಾರು ಕೇಳಂಗಿಲ್ಲ. ಇವತ್ತು ಇವ್ರನ್ನ ಕೇಳಿದ್ರೆ ಅವ್ರು ಮಾಡಿಲ್ವ ಅಂತಾರೆ, ಅವ್ರನ್ನ ಕೇಳಿದ್ರೆ ಇವ್ರು ಮಾಡಿಲ್ವಾ ಅಂತಾರೆ. ಇವತ್ತು ಜನಗಳು ಬಲಿಪಶು ಆಗ್ತಾ ಇದ್ದಾರೆ. ಇವತ್ತು ಯಾವುದೇ ರೇಟ್ ರೀ, ನೀವು ರೈತರು ಯೂಸ್ ಮಾಡ್ತಾ ಇರೋದು ಪಂಪ್ ಸೆಟ್ಗಳಿರೋ ಪೈಪ್ಗಳಿರ್ಬೋದು, ಚಿಕ್ಕ ಚಿಕ್ಕ ಅವ್ರು ಕೊಡ್ತಿರೋ ಬೀಜಗಳಿರ್ಬೋದು, ಔಷಧಿಗಳಿರ್ಬೋದು, ಯಾವುದು ಸಹ ರೇಟ್ ಕಮ್ಮಿ ಮಾಡುವಂತ ಸರ್ಕಾರನೇ ನಮಗಿಲ್ಲ. ಏನೇ ಕೇಳಿದ್ರೆ ಇವತ್ತೇನಾಗಿದೆ, ಇವತ್ತು ನಾವೊಂದು 7.5 ಕೋಟಿ ಜನ ಇದ್ದೇವೆ ನಮ್ಮ ಕರ್ನಾಟಕದಲ್ಲಿ. ಆದ್ರೆ ಇವರೊಂದು ಬಿಟ್ಟಿ ಭಾಗ್ಯನ 5% ಜನರಿಗೆ ಕೊಡ್ತಾ ಇದ್ದಾರೆ. ಈ 5% ಜನರನ್ನ ಇವರು ಸುಖ ಪಡಿಸೋದಕ್ಕೋಸ್ಕರ 5% ಜನನ ಹೆಸರು ಹೇಳ್ಕೊಂಡು 2,500 3,000 ಕೋಟಿನ ಇವ್ರು ಎತ್ತಿರ್ತಾರೆ. ಆ ಒಂದು 2,500 ಕೋಟಿಯಲ್ಲಿ ನಮ್ಮ ಪ್ರಕಾರ ಇವರಿಗೆ 100% ಬರೇ ಕಮಿಷನ್. ಈ ತರ ಅವರು ಹಿಂದೂರಿಂದ ತಗೋಬಿಟ್ಟು ಅವ್ರು ಬದುಕಕ್ಕೋಸ್ಕರ ಇವತ್ತು ನೋಡಿ, ಯಾವುದೇ ಒಬ್ಬ ಇವತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಎರಡನೇ ದೊಡ್ಡ ಶ್ರೀಮಂತರು, ನಮ್ಮ ಈ ದೇಶದಲ್ಲಿ ಎರಡನೇ ಶ್ರೀಮಂತರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು. ಯಾರಪ್ಪನ ಮನೆ ದುಡ್ಡಿದು? ಎಲ್ಲ ನಮ್ಮ ತೆರಿಗೆ ದುಡ್ಡು, ನಮ್ ದುಡ್ಡುಗಳು. ಇದನ್ನ ಯಾರು ಕೇಳ್ತಾ ಇಲ್ಲ. ಈ ಜನಗಳು ಹೇಳಿದ್ರೆ ನಂದು ಆ ಪಕ್ಷ, ನಾನು ಈ ಅಣ್ಣನ ಪಾಲವು, ನಾವು ಆ ಅಣ್ಣನ ಪಾಲವು. ಏನಾಗ್ತಾ ಇದೆ ಇವತ್ತು? ಇವತ್ತು ನೋಡ್ರಿ, 2,000 ರೂಪಾಯಿ ನೀವು ಒಬ್ಬ ಮಹಿಳೆ ಕೊಟ್ರೆ ಹಾಲು ತಳ್ಳೋದಕ್ಕೆ 4 ರೂಪಾಯಿ ಜಾಸ್ತಿ ಆಯ್ತು ಅಂದಾಗ ನೀವು ಇಂಟು 30 ದಿನ, 30 ದಿನ ಹಾಲು ಬೇಕೇ ಬೇಕು ಮಕ್ಕಳಿಗೆ, ಎಷ್ಟು ಜಾಸ್ತಿ ಆಯ್ತು ಇವತ್ತು ಸರ್ಕಾರಿ? ಇವತ್ತು ನೋಡ್ರಿ, ಏನಾದ್ರು ಅಸೆಂಬ್ಲಿಯಲ್ಲಿ ಏನೋ ಚರ್ಚೆ ಆಗ್ಬೇಕಾಗಿತ್ತು ಅಂದ್ರೆ ಬೆಲೆ ಏರಿಕೆ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು, ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು, ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಸತ್ತಿರೋ ಬಾಡಿಗಳನ್ನ ಇಟ್ಕೊಂಡು ಇವತ್ತು ದುಡ್ಡನ್ನು ವಸೂಲಿ ಮಾಡ್ತಾರೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು, ಶೈಕ್ಷಣಿಕ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ಏನ್ ಚರ್ಚೆ ಆಗ್ತಾ ಇದೆ? ಹನಿ ಟ್ರಾಪ್ ಬಗ್ಗೆ ಚರ್ಚೆ ಆಗ್ತಾ ಇದೆ, ಇನ್ನೊಂದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರೆ ಏನ್ ಇವರು ಇದೇ ತರ ಆದ್ರೆ ನಮ್ದು ಏನು ಶ್ರೀಲಂಕಾ ಬಾಂಗ್ಲಾದೇಶ ಏನೆಲ್ಲ ಆಯ್ತಲ್ಲ ಆ ತರನೇ ಆಗುತ್ತೆ. ಜನಗಳಿನ್ ಮೇಲೆ ನಾವು ಸಹ ವಿಧಾನಸೌಧಕ್ಕೆ ನುಗ್ಗಿಬಿಟ್ಟು ಇನ್ನು ವಿಧಾನಸೌಧದಲ್ಲಿ ಇರೋರ್ನೆಲ್ಲ ಹೊರಗಡೆ ಎಳ್ಕೊ ಬಂದ್ಬಿಟ್ಟು ಬೀದಿ ನಿಲ್ಸುವಂತ ಕೆಲಸ ಜನಸಾಮಾನ್ಯರು ಮಾಡ್ತೇವೆ ಅಂತ ಹೇಳ್ಬೋದು.
ಸರ್ ನಮಸ್ತೆ, ತಮ್ಮ ಹೆಸರು?
ಮಹೇಶ್ ಅಂತ.
ಸದ್ಯಕ್ಕೆ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ತಮಗೂ ಗೊತ್ತಿರುವಂತದ್ದು, ಇದರಿಂದ ತಾವೆಷ್ಟು ಸಮಸ್ಯೆನ ಅನುಭವಿಸ್ತಾ ಇದ್ದೀರಾ?
ಏನೋ ಒಂಥರ ನಮ್ಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ ಒಂದು ಕಾನ್ಫಿಡೆನ್ಸೇ ಇಲ್ಲ. ಏನಂದ್ರೆ ಪ್ರತಿದಿನ ಬೆಳಿಗ್ಗೆ ಎದ್ದಾಗ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಇವತ್ತು ಏನಪ್ಪ ಹೊಸದು ಇವ್ರು ಏನ್ ಮಾಡ್ತಾರೋ, ಯಾವ್ದ್ರದ್ದು ಇನ್ನೇನ್ ಬೆಲೆ ಜಾಸ್ತಿ ಮಾಡ್ತಾರೋ, ಅಥವಾ ಇನ್ನೇನಂತ ಹೊಸ ಪಾಲಿಸಿಗಳು ತರ್ತಾರೋ, ಯಾವ್ದ್ರಲ್ಲಾದ್ರೂ ಆಗ್ಲಿ, ನೀವು ಒಂದು ಸೈಟ್ದು ಒಂದು ಡಾಕ್ಯುಮೆಂಟ್ ತಗೊಳ್ಳೋದ್ರಿಂದ ಹಿಡಿದು ಒಂದು ರಿಜಿಸ್ಟ್ರೇಷನ್ ಮಾಡೋವರ್ಗುನು ಅದರಲ್ಲೂ ಸಮಸ್ಯೆ ಮಾಡಿ ಇಟ್ಬಿಟ್ಟಿದ್ದಾರೆ. ಯಾವ್ದ್ರಲ್ಲೂ ಇವರು ಇವತ್ತು ಅಟ್ ಪ್ರೆಸೆಂಟ್ ನಾವು ಬೆಳಗ್ಗೆ ಎದ್ದು ನೆಮ್ಮದಿಯಾಗಿ ಹೊರಗಡೆ ಬಂದು ಒಂದು ಜೀವನ ನಡೆಸೋ ಅಂತದ್ದು ಬಹಳ ಅನಾನುಕೂಲತೆಗಳು ಎಲ್ಲಾ ಕಡೆನೂ ಸೃಷ್ಟಿಯಾಗಿರೋದು.
ಸರ್, ಈಗ ಫ್ರೀ ಯೋಜನೆಗಳು ನಿಮ್ ಮನೇಲಿ ಹೆಣ್ಮಕ್ಳು ತಗೋತಾ ಇದ್ದಾರಾ?
ಯಾರು ತಗೊಳ್ತಾ ಇಲ್ಲ ಮೇಡಮ್, ಅದನ್ನ ಯಾರು ತಗೋತಿಲ್ಲ. ಏನಂದ್ರೆ ನಾವು ಹೇಗೆ ಅಂದ್ರೆ ಒಂದು ಸಮಾಜದಲ್ಲಿ ಯಾರೋ ಕಡು ಬಡವರು ಅಂತವ್ರನ್ನ ಉದ್ಧಾರ ಮಾಡ್ಲಿ, ಅಂತವ್ರಿಗೆ ಇಂಥದ್ ಮಾಡ್ಲಿ, ಮಕ್ಕಳುಗಳಿಗೆ ಫೀಸ್ ಕಟ್ಟಕ್ಕಾಗದೆ ಎಷ್ಟೋ ಜನ ಮಕ್ಳುಗಳು ಪಾಪ ಬಹಳ ಬುದ್ಧಿವಂತ ಮಕ್ಳುಗಳು ಓದಕ್ಕಾಗ್ತಿಲ್ಲ. ಅವರು ಸ್ಕೂಲ್ಗೆ ಹೋಗಿ ಒಂದು ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೊಳ್ಳೆ ಪ್ರೊಫೆಷನ್ಗೆ ಹೋಗುವಂತ ಮಕ್ಳುಗಳಿದಾವೆ, ಅವ್ರಿಗೆ ಯಾವ ರೀತಿಯಿಂದನೂ ಸಹಾಯ ಆಗ್ತಿಲ್ಲ. ಆ ಮಕ್ಕಳಿಗೆ ಫ್ರೀ ಮಾಡ್ಲಿ ಬಸ್ಸು, ಯಾರು ಬೇಡ ಅಂತಾರೆ. ಇದೆಲ್ಲ ಇವ್ರು ಮಾಡಿರುವಂತದ್ದು ನಿಜವಾಗ್ಲೂ ಸಮಾಜದಲ್ಲಿ ಅದಕ್ಕೆ ವಿರುದ್ಧವಾಗೇ ಮಾಡಿದ್ದಾರೆ ಹೊರತು ಯಾವ್ದು ಸಮಾಜಕ್ಕೆ ಅನುಕೂಲ ಆಗುವಂತದ್ದು ಏನೂ ಇಲ್ಲ ಇಲ್ಲಿ ನಾವು ನಮ್ಮ ಗಮನಕ್ಕೆ ಬಂದಿರೋ ಪ್ರಕಾರ.
ಇಲ್ಲಿ ನಮ್ಮೊಟ್ಟಿಗೆ ಇನ್ನೊಬ್ರು ಇದ್ದಾರೆ. ಸರ್, ತಮ್ಮ ಹೆಸರು?
ಕಿರಣ್ ಅಂತ.
ಓಕೆ, ಈಗ ಆಸ್ ಅ ಯೂತ್ ಆಗಿ ನಿಮ್ಗೆ ರಾಜ್ಯದಲ್ಲಾಗಿರ್ಬೋದು ಕೇಂದ್ರದಿಂದ ಆಗಿರ್ಬೋದು ಆಗ್ತಾ ಇರುವಂತಹ ಬದಲಾವಣೆಗಳನ್ನ ನೋಡಿದಾಗ ಏನ್ ಅನ್ಸುತ್ತೆ ಸರ್?
ಬದಲಾವಣೆ ಅನ್ನೋದೇನು ಆಗಿಲ್ಲ ಮೇಡಮ್. ಅಂದ್ರೆ ಏನು ನಮ್ಮ ಹತ್ರನೇ ಎಲ್ಲ ಕಿತ್ಕೊಂಡ್ ತಿಂತಾ ಇದಾರೆ, ನಮ್ಗಂತೂ ಏನು ಮಾಡ್ತಾ ಇಲ್ಲ. ಇಲ್ಲ ಒಂದು ಎಜುಕೇಶನ್ ಅಂತೂ ಯಾರು ನೀಟಾಗಿ ಕೊಡ್ತಾ ಇಲ್ಲ, ಎಲ್ಲ ಅದ್ರಲ್ಲೂ ಎಲ್ಲ ದುಡ್ಡು ತಿನ್ನೋರೇ ಅವ್ರೆ. ಇಲ್ಲ ಯಾರಿಗೂ ಉದ್ಯೋಗ ಯಾವ್ದು ಕೊಡ್ತಾ ಇಲ್ಲ. ಫಸ್ಟ್ ಆದ್ರೆ ಉದ್ಯೋಗ ಯಾರಿಗಾರ ಸಿಗ್ತಾ ಇತ್ತು, ಇವಾಗ ಅದ್ರಲ್ಲೂ ಇನ್ಫ್ಲೂಯೆನ್ಸ್ ಇಲ್ಲ ದುಡ್ಡು ಅದೇ ಅದೇ ಕೊಟ್ಟೆ ಮಾಡ್ಬೇಕು. ಬೆಲೆ ಏರಿಕೆ ಅಂತೂ ಆಗ್ತಾನೆ ಇದೆ. ಇಲ್ಲ ಯಾವ್ದಾನ ಒಂದು ಫ್ರೀ ಆಗಿರೋದಾಗ್ಲಿ, ಮನ್ಷಂಗ್ ಬೇಕಾಗಿರೋದ್ ಬೇಕು ಫಸ್ಟು. ಈ ಬಸ್ಸು ಗಿಸ್ಸು ಯಾರು ಕೇಳಲಿಲ್ಲ, ಇಲ್ಲ 2000 ಯಾರು ಕೇಳಲಿಲ್ಲ, ಕೊಡೋದ್ ಕೊಟ್ಬಿಡ್ತಾರೆ. ಅವ್ರು 2000 ಕೊಟ್ಬಿಟ್ಟು ನಮ್ಮ ಹತ್ರ ಇನ್ನೂ ಜಾಸ್ತಿ ಕೇಳ್ತಾ ಇದಾರೆ. ಸೊ ಅದರಿಂದ ಎಲ್ರಿಗೂ ತೊಂದ್ರೆನೆ. ಈ ಪೆಟ್ರೋಲ್ ಅಂತೂ ಮಾಡ್ತಾನೆ ಇದಾರೆ. ಈಗ ಹಾಲಿನ ರೇಟ್ ರೀಸೆಂಟ್ ಆಗಿ ಜಾಸ್ತಿ ಮಾಡಿದ್ರು, ಅದು ಅಟ್ಲೀಸ್ಟ್ ರೈತರಿಗಾನ ಹೋದ್ರೆ ಏನಾದ್ರು ಉಪಯೋಗ ಆಗುತ್ತೆ. ಅವ್ರು ಇನ್ನೊಂದ್ ಸ್ವಲ್ಪ ಏನೋ ಹೈನುಗಾರಿಕೆ ಅದು ಇದು ಜಾಸ್ತಿ ಮಾಡ್ಕೊಂತಾರೆ, ಅದು ಏನೂ ಇಲ್ಲ. ಅವರು ಕೊಡೋ ರೇಟ್ ಅದೇ ಇರುತ್ತೆ, ಇಲ್ಲಿ ಇವರು ಮಧ್ಯದಲ್ಲಿ ಕಿತ್ಕೊಂಡ್ ತಿನ್ನೋರು ಜಾಸ್ತಿ ಆಗ್ಬಿಡುತ್ತೆ.
ಸರ್, ತಮ್ಮ ಹೆಸರು?
ಮಂಜುನಾಥ ಅಂತ ಮೇಡಮ್.
ಓಕೆ, ತಾವೇನ್ ಕೆಲಸ ಮಾಡ್ಕೊಂಡಿರೋದಾ ಅಥವಾ ಓದ್ತಾ ಇರೋದು?
ನಾವು ಇಲ್ಲೇ ತಾಯ್ನಾಡು ರಾಘವೇಂದ್ರ ಸರ್ವಿಸಸ್ ಅಲ್ಲಿ ವೆಬ್ ಡೆವಲಪರ್ ಆಗಿ ಕೆಲಸ ಮಾಡ್ತಾ ಇರೋದು ಮೇಡಮ್.
ಸರ್, ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರದಲ್ಲೂ ಬೆಲೆ ಏರಿಕೆ ಮಾಡಿದ್ದಾರೆ, ಗ್ಯಾಸ್ ಆಗಿರ್ಬೋದು ಡೀಸೆಲ್ ಆಗಿರ್ಬೋದು, ಅದ್ರ ಜೊತೆಗೆ ಇಲ್ಲಿ ರಾಜ್ಯದಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ಹಾಲಿನ ರೇಟ್ ಆಗಿರ್ಬೋದು ಸಾಕಷ್ಟು ಏರಿಕೆ ಮಾಡಿದ್ದಾರೆ. ಸೊ ಏರಿಕೆ ಮಾಡಿ ಆದ್ಮೇಲೆ ಅವರು ಇವ್ರ ವಿರುದ್ಧ ಇವ್ರು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಅವರು ಇವ್ರ ವಿರುದ್ಧ, ಇವರು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅವರು ದಿನನಿತ್ಯ ಬಳಸುವಂತ ದಿನಸಿ ಐಟಮ್ ಆಗಿರ್ಬೋದು, ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ ಆಗಿರ್ಬೋದು, ಎಲ್ಲವೂ ಸಹ ಹೆಚ್ಚಾಗಿರುವುದರಿಂದ ಅವರಿಗೆ ದಿನನಿತ್ಯ ತಮ್ಮ ಜೀವನ ಸಾಗಿಸಲು ತುಂಬಾ ಕಷ್ಟಕರ ಆಗ್ತಾ ಇದೆ. ಹಾಗಾಗಿ ಎಷ್ಟೋ ಜನ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ನಿಲ್ಲಿಸುವ ಪರಿಸ್ಥಿತಿಯು ಕೂಡ ಬಂದಿದೆ ನನಗೆ ತಿಳಿದಿರುವ ಹಾಗೆ.
ಈಗ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೆಲ್ಲ ಇರ್ತಾರೆ, ಸಾಕಷ್ಟು ಜನ ಎಜುಕೇಶನ್ ಅಲ್ಲಿ ವಂಚಿತರಾಗಿರ್ತಾರೆ.
ಹೌದು,
ಅಂದವ್ರುಗಳಿಗೆ ಇವತ್ತಿನ ದಿನದಲ್ಲೇ ಎಲ್ಲೋ ಒಂದ್ ಕಡೆಗೆ ನಮ್ಮ ಸರ್ಕಾರದಿಂದ ಏನಾದ್ರೂ ಸಿಗ್ತಾ ಇದೆ ಅಂತ ಅನ್ಸುತ್ತಾ ತಮ್ಗೆ?
ಖಂಡಿತ ಇಲ್ಲ ಮೇಡಮ್. ಯಾಕಂದ್ರೆ ಇವಾಗ ಅವರು ಕೊಡ್ಬೇಕಾದಂತ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನೇ ಕರೆಕ್ಟ್ ಆಗಿ ಸರಿಯಾದ ಸಮಯಕ್ಕೆ ನೀಡುತ್ತಿಲ್ಲ. ಹಾಗಾಗಿ ಶುಲ್ಕ ಮರುಪಾವತಿ ಮಾಡಲು ಸಾಧ್ಯವಾಗದೆ ತಮ್ಮ ವಿದ್ಯಾಭ್ಯಾಸವನ್ನು ನಿಲ್ಲಿಸಿದ್ದಾರೆ.
ಸರ್ ನಮಸ್ತೆ, ತಮ್ಮ ಹೆಸರು?
ಹರ್ಷದ್ ಅಂತ.
ತಾವು ಏನ್ ವರ್ಕ್ ಮಾಡ್ಕೊಂಡಿರೋದಾ ಅಥವಾ ಓದ್ತಾ ಇರೋದಾ?
ಇಲ್ಲ, ವರ್ಕ್ ಮಾಡ್ಕೊಂಡಿದ್ದೀನಿ.
ಸೊ ಈಗ ತಾವೊಬ್ಬ ಯೂತ್ಸ್, ನಿಮ್ಮಿಂದ ಬದಲಾವಣೆಗಳನ್ನ ಈಗಾಗ್ಲೇ ನಾವೆಲ್ಲ ಅಂದ್ರೆ ಏನು ರಾಜ್ಯಕ್ಕಾಗಿರ್ಬೋದು ಕೇಂದ್ರಕ್ಕಾಗಿರ್ಬೋದು ಯುವಕರಿಂದಲೇ ಬದಲಾವಣೆಯನ್ನ ನಾವೆಲ್ಲ ಅಪೇಕ್ಷೆ ಮಾಡ್ತೀವಿ. ಬಟ್ ಎಲ್ಲ ಒಂದ್ ಕಡೆಗೆ ಯೂತ್ಸ್ ಗಳಿಗೆ ಸರ್ಕಾರಗಳು ಆ ಅವಕಾಶ ಕೊಡ್ತಾ ಇಲ್ಲ ಅಂತ ತಮ್ಗೆ ಅನ್ಸುತ್ತಾ?
ಮ್ಯಾಮ್, ನಾವ್ ಎಷ್ಟೇ ಹೋರಾಟ ಮಾಡಿದ್ರು ಏನೇ ಮಾಡಿದ್ರು ಕೂಡ ಏನು ಪ್ರಯೋಜನ ಇಲ್ಲ ಮ್ಯಾಮ್.
ಸರ್, ಈಗ ಬೆಲೆ ಏರಿಕೆ ಆಗಿರುವಂತದ್ದು ತಮಗ್ ಗೊತ್ತೇ ಇದೆ. ಹಾಲಿನ ಬೆಲೆ ಏರಿಕೆ ಆಗಿದೆ ಈಗಾಗ್ಲೇ, ಏನು ಗ್ಯಾಸು ಮತ್ತೆ ಅದ್ರ ಜೊತೆಗೆ ಡೀಸೆಲ್ ಬೆಲೆಯನ್ನು ಸಹ ಈಗಾಗ್ಲೇ ಏರಿಕೆ ಮಾಡಿರುವಂತದ್ದು. ನಿಮ್ ಮೇಲೆ ಎಷ್ಟು ಮಟ್ಟಿಗೆ ಇದು ಹೊರೆ ಬೀಳ್ತಾ ಇದೆ? ಏನೆಲ್ಲ ಪ್ರಾಬ್ಲಮ್ಸ್ ಗಳನ್ನ ತಾವು ಅನುಭವಿಸ್ತಾ ಇದ್ದೀರಾ?
ಮ್ಯಾಮ್, ಹಾಲು ಡೈಲಿ ಎಲ್ಲಾರ್ಗೂ ಬೇಕಾಗುತ್ತೆ ಮನೆಯಲ್ಲಿ. ಮಕ್ಕಳು ಅಂತನಲ್ಲ, ದೊಡ್ಡವರು ಕುಡಿತಾರೆ, ಕಾಫಿ ಟೀ ಎಲ್ಲಾರು ಕುಡಿತಾರೆ ಡೈಲಿ. ಅದು ಏನಾಗಿದೆ ಅಂದ್ರೆ ತಿಂಗಳಿಗೆ ಹಾಲಿನ ಅರ್ಧ ಲೀಟ್ರ್ ಹಾಲು ತಗೊಂಡ್ರು ಕೂಡ 700ರಿಂದ 800 ರೂಪಾಯಿ ತಿಂಗ್ಳಿಗೆ ಜಾಸ್ತಿ ಆಗಿದೆ. ಬಟ್ ಅದೇ ರೀತಿಯಾಗಿ ದುಡಿಮೆ 700-800 ರೂಪಾಯಿ ತಿಂಗಳು ತಿಂಗಳು ಜಾಸ್ತಿ ಆಗಲ್ಲ. ಇದು ಗ್ಯಾಸು ಅಷ್ಟೇ ಯೂಸ್ ಮಾಡೇ ಮಾಡ್ತಾರೆ. ಇಂಡಕ್ಷನ್ ಸ್ಟವ್ ಏನೇ ಇದ್ರೂ ಕೂಡ ಎಷ್ಟೊಂದು ಮನೆಯಲ್ಲಿ ಇವಾಗ LPG ಗ್ಯಾಸೇ ಯೂಸ್ ಮಾಡ್ತಾರೆ. ಆದ್ರಿಂದ ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗುತ್ತೆ. ಜೊತೆಗೆ ಗೌರ್ಮೆಂಟ್ ಪ್ರಕಾರನೇ ನಾರ್ಮಲ್ ವರ್ಕರ್ಸ್ಗೆಲ್ಲರಿಗೂ ಅವರೇ ಫಿಕ್ಸ್ ಪ್ರೈಸ್ ರೇಟ್ ಮಾಡಿರ್ತಾರೆ. ಒಂದ್ 14ರಿಂದ 15 ಸಾವಿರ ರೂಪಾಯಿ ಬೇಕೇ ಬೇಕು ಇಂಥವ್ರಿಗೆ ಅಂತ. ಆ ರೇಟು ಅವ್ರ ಲೆಕ್ಕ ತಗೊಂಡ್ರೆ ಖರ್ಚಿಗೆ ಅಷ್ಟು ಸಾಕಾಗಲ್ಲ, ಇನ್ನು ಅವರೇ ಕೈಯಿಂದ ಎಕ್ಸ್ಟ್ರಾ ಹಾಕ್ಬೇಕಾಗತ್ತೆ. ಸ್ಟೂಡೆಂಟ್ಸ್ ಅಷ್ಟೇ, ನಮ್ ಫ್ರೆಂಡ್ಸ್ ಎಲ್ಲಾರು ಎಷ್ಟೊಂದ್ ಜನ ಅವ್ರ ಫ್ಯಾಮಿಲಿ ಅಪ್ಪ ಅಮ್ಮ ದುಡಿತಾ ಇದ್ರು ಕೂಡ ಅದ್ ಮನೆ ರೇಷನ್ಗೆ ಹೋಗುತ್ತೆ. ಅವ್ರು ಏನಾದ್ರು ಮುಂದೆ ಫ್ಯೂಚರ್ ಎಜುಕೇಶನ್ ಮಾಡ್ಬೇಕು ಅಂದ್ರೆ, ಇವಾಗ BCom ಮಾಡಿ MCom ಏನಾದ್ರು ಮಾಡ್ಬೇಕು ಅಂದ್ರೆ ಅವ್ರು ಕೂಡ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮ ಫೀಸ್ ಎಲ್ಲ ಕಟ್ಟು ಸಾಲ ಮಾಡಿ ಎಲ್ಲ ಮಾಡಿರ್ತಾರೆ. ಅಪ್ಪ ಅಮ್ಮಂಗ್ ಮೇಲೆ ಜವಾಬ್ದಾರಿ ಜಾಸ್ತಿ ಬರ್ಬಾರ್ದು ಅಂತ ಅವರೇ ಕೂಡ ಕಾಲೇಜ್ಗೆ ಹೋಗಿ ಸ್ವಿಗ್ಗಿ, ಝೊಮ್ಯಾಟೊ ಆ ತರ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ಅವ್ರ ಖರ್ಚಿಗೆ ದುಡಿಯೋ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೆಮ್ಮದಿಯಾಗಿ ಓದಕ್ಕೂ ಆಗ್ತಾ ಇಲ್ಲ ಇವ್ರು ಈ ತರ ಪ್ರೈಸ್ ಜಾಸ್ತಿ ಮಾಡಿರೋದ್ರಿಂದ.
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡೋದೇನೋ ಮಾಡ್ಬಿಟ್ರು, ಅದಾದ ಬಳಿಕ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾರೆ. ಮೊನ್ನೆ ಅಷ್ಟೇ ಕಾಂಗ್ರೆಸ್ ಅವರು ಏನು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರು, ಅದಕ್ಕೂ ಮುಂಚೆ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡಿದ್ರು. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮ್ಯಾಮ್, ಇವ್ರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಬಿಜೆಪಿ ಅವ್ರು ರೈಸ್ ಮಾಡಿದ್ರು ಅಂತಾರೆ. ಬಟ್ ಮತ್ತೆ ಕಾಂಗ್ರೆಸ್ ಬಂದಾಗ ಅದನ್ನ ಪ್ರೈಸ್ ನ ಮತ್ತೆ ಕಮ್ಮಿ ಮಾಡಲ್ಲ. ಬೇರೆ ಅದ್ರಲ್ಲಿ ಮತ್ತೆ ಕಮ್ಮಿ ಮಾಡ್ಬಿಟ್ಟು ಅದನ್ನ ಬೇರೆ ಕಮ್ಮಿ ಮಾಡ್ಬಿಟ್ಟು ಇನ್ನೊಂದ್ರಲ್ಲಿ ಏನಾದ್ರು ಜಾಸ್ತಿ ಮಾಡ್ತಾರೆ. ಒಟ್ಟು ಏನೇ ಅಂದ್ರೂ ನಾರ್ಮಲ್ ಆಗಂತೂ ಮಾಡಲ್ಲ. ಒಂದ್ರಲ್ಲಿ ಕಮ್ಮಿ ಮಾಡ್ಬಿಟ್ಟು ಇನ್ನೊಂದ್ರಲ್ಲಿ ಜಾಸ್ತಿ ಮಾಡೇ ಮಾಡ್ತಾರೆ ಹೊತ್ತು ಅವ್ರಂತೂ ಲಾಸ್ ಅಂತೂ ಮಾಡ್ಕೊಳಲ್ಲ. ಜನಕ್ಕೆ ಏನೇ ತೊಂದರೆ ಆಗ್ಲಿ, ಇವಾಗ ಏನು ಹಾಲಿನ ರೇಟ್ ಜಾಸ್ತಿ ಆಯ್ತು ಅಂತ ವಾದ ಮಾಡ್ತೀವ, ಅವ್ರು ಸರ್ಕಾರಕ್ಕೆ ಬಂದ್ಮೇಲೆ ಕಮ್ಮಿ ಮಾಡ್ತಾರೆ. ಬಟ್ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡ್ತಾರೆ ಮತ್ತೆ.
ಸರ್, ಈಗ ಕಾಂಗ್ರೆಸ್ ಅವರು ಬಿಜೆಪಿ ಅವರ ವಿರುದ್ಧ ಮಾತಾಡ್ತಾರೆ, ಬಿಜೆಪಿ ಅವರು ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾರೆ. ನೀವು ಹೈಕ್ ಮಾಡಿದ್ರಿ ಅಂತ ಇವ್ರು ಹೇಳ್ತಾರೆ, ಇವ್ರು ಹೈಕ್ ಮಾಡಿದ್ರು ಅಂತ ಅವ್ರವ್ರು ಹೇಳಿ ಪ್ರೊಟೆಸ್ಟ್ ಮಾಡ್ತಾರೆ ಸರ್. ಇದ್ರ ಮಧ್ಯ ಜನಸಾಮಾನ್ಯರು ಎಷ್ಟ್ರ ಮಟ್ಟಿಗೆ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ಅಂತ?
ಈಗ ನೋಡಿ ಏನಾಗಿದೆ, ಈ ವಿಧಾನಸೌಧದಲ್ಲಿ ಹೇಳಿದ್ರು 48 ಜನರಿಗೆ ಹನಿ ಟ್ರಾಪ್ ಆಗಿದೆ ಅಂತ. ಎಲ್ಲಾ ಪಕ್ಷದವರು ಇದ್ದಾರೆ. ಇಲ್ಲಿ ಏನಾಗಿದೆ, ಅವರ ಸೀಟ್ ಕಾಪಾಡ್ಕೊಳಕ್ ಇವ್ರು ಪ್ರೊಟೆಸ್ಟ್ ಮಾಡ್ತಾರೆ, ಇವ್ರ ಸೀಟ್ ಕಾಪಾಡ್ಕೊಳಕ್ ಅವ್ರು ಪ್ರೊಟೆಸ್ಟ್ ಮಾಡ್ತಾರೆ. ಜನಸಾಮಾನ್ಯರಿಗೆ ಇವತ್ತು ರೇಟ್ ಅನ್ನೋದು ಈಗ ನೋಡಿ, ಯಾವುದೇ ಸರ್ಕಾರ ಬರ್ಲಿ, ಇವರು ರೇಟನ್ನು ಜಾಸ್ತಿ ಮಾಡಿದಾಗ ಇನ್ನೇನಾರು ನಮಗೆ ಹೋದ್ ಸಲ ಏನೋ ಬಿಜೆಪಿ ಇತ್ತು, ಬಿಜೆಪಿ ಅವ್ರು ಜಾಸ್ತಿ ಮಾಡಿದ್ ಕಾಂಗ್ರೆಸ್ ಏನಾರು ಇಳಿಸಿದ್ರ? ಯಾರು ಇಳಿಸಿಲ್ಲ. ಅಥವಾ ಈಗ ಕಾಂಗ್ರೆಸ್ ಅವ್ರು ಮಾಡೋಗಿರ್ತಾರೆ, ಅದನ್ನ ಯಾರು ಇಳಿಸ್ತಾರ? ಇಳಿಸಲ್ಲ. ಇವ್ರೇನಾಗಿದೆ, ಅವರವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಪ್ರೊಟೆಕ್ಟ್ಸ್ ಗಳನ್ನ ಅವರವರೇ ಮಾಡ್ಕೊಂತಾರೆ. ಇಲ್ಲಿ ಮೂರು ಇವಾಗ ಏನಾಗಿದೆ, ಎರಡು ಮುಖದ ನಾಣ್ಯ ಐತಿ, ಇವಾಗ ಮೂರು ಮುಖದ ನಾಣ್ಯ ಆಗಿದಾವೆ. ಮೂರು ಪಕ್ಷದ ಮೂರು ಮುಖದ ನಾಣ್ಯ ಇವತ್ತು. ಮೂರು ಪಕ್ಷ ಏನು ಅಂದ್ರೆ ಅವ್ರನ್ನ ಇವ್ರು ಕಾಪಾಡ್ಕೊಂತಾರೆ, ಇವ್ರನ್ನ ಅವ್ರು ಕಾಪಾಡ್ಕೊಂತಾರೆ. ರಾತ್ರಿ ಎಲ್ಲ ಇವ್ರು ಒಂದೇ ಪಬ್ಬು ಬಾರಲ್ಲಿ ಕುತ್ಕೊಂಡು ಇವರೆಲ್ಲ ಮಾಡ್ತಾರೆ. ಈಗ ಬ್ರ್ಯಾಂಡಿ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅಂತ ಬಂದ್ರು, ಬ್ರ್ಯಾಂಡಿ ಬೆಂಗಳೂರು ಮಾಡಿಟ್ಟಿದ್ದಾರೆ ಬೆಂಗಳೂರನ್ನ. ಎಷ್ಟು ಸಲ ನೋಡಿ ಮದ್ಯ ಅದನ್ನ ರೇಟನ್ನ ನಾಲ್ಕೈದು ಸಲ ಜಾಸ್ತಿ ಮಾಡಿದ್ರು. ಆಮೇಲೆ ಯಾವುದು ನೀವು ಪ್ರತಿಯೊಂದು ನೋಡಿ ಸ್ಟಾಂಪ್ ಡ್ಯೂಟಿ, ಇವತ್ತೊಬ್ಬನ ಪಾಪ ಮನೆ ಒಬ್ಬ ಬಾಡಿಗೆ ತಗೊಂಡ್ರೆ ಆ ಸ್ಟಾಂಪ್ ಡ್ಯೂಟಿ ಮಾಡೋದಕ್ಕೆ ಇವತ್ತೇನಾಗಿದೆ, ಸ್ಟಾಂಪ್ ಡ್ಯೂಟಿ ತಗೊಳ್ಳೋದಕ್ಕೆ 5,000 ರೂಪಾಯಿ ಬಾಡಿಗೆ ಹೋದ ಅಡ್ವಾನ್ಸ್ ಕೊಟ್ರೆ ಅವನು 500 ರೂಪಾಯಿ 1,000 ರೂಪಾಯಿ ಖರ್ಚು ಮಾಡುವಂತ ಸ್ಥಿತಿ ತಂದಿಟ್ಟಿದೆ ಸರ್ಕಾರ. ಇನ್ನು ಎಷ್ಟು ಅಂತ ಜನಸಾಮಾನ್ಯರು ಸುಮ್ಮನೆ ಇರಬೇಕು, ನಮ್ಗೆ ಗೊತ್ತಿಲ್ಲಪ್ಪ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ಸಾಕಷ್ಟು ಜನರು ಬೆಲೆ ಏರಿಕೆಯಿಂದಾಗಿ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಸರ್ಕಾರಗಳು ಅವ್ರವ್ರೇ ಏನೇನೋ ಕಾನೂನುಗಳನ್ನ ಮಾಡ್ಕೊಂತಿದ್ದಾರೆ, ಅವ್ರವರೇ ಬೆಲೆ ಏರಿಕೆ ಮಾಡೋದ್ರಿಂದಾಗಿ ಜನಸಾಮಾನ್ಯರ ಮೇಲೆ ಈಗಾಗ್ಲೇ ಹೊಡೆತ ಬೀಳ್ತಾ ಇರುವಂತದ್ದು. ಆದ್ರೆ ಸರ್ಕಾರಗಳು ಇದ್ರ ಮೇಲೆ ಗಮನ ವಹಿಸ್ಬೇಕು ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಎಸ್, ಇವತ್ತು ನಮ್ಮ ಜೊತೆಗೆ ಒಬ್ಬರು ವಿಶೇಷವಾದಂತಹ ಅತಿಥಿ ಇದ್ದಾರೆ. The most senior director and actor ಕೂಡ ಆದಂಥವ್ರು. ಒಂದು ಕಾಲದಲ್ಲಿ ಕಿರುತೆರೆಯನ್ನ ತುಂಬಾ ಆಳ್ದಂಥವ್ರು ನೀವು. ನಿಮ್ಮ ಕುಟುಂಬ ಅನ್ನುವಂಥದ್ದು ಕಲಾವಿದರ ಕುಟುಂಬ, ಪಂಡ್ರಿಬಾಯಿ ಅಮ್ಮವ್ರು ಇರ್ಬೋದು, ಮನಾವತಿ ಅಮ್ಮ ಅವರು ಇರ್ಬೋದು. ಆ ಒಂದು ವಿಚಾರವನ್ನ ಮಾತಾಡೋದಾದ್ರೆ ಸರ್, ಹೆಂಗಿತ್ತು ಸರ್ ಅವತ್ತಿನ ಒಂದು ಸ್ಥಿತಿಗಳು?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮದು ಟೋಟಲಿ ಸಿನಿಮಾಗೆ ಸಂಬಂಧಪಟ್ಟ ಅದೇ ವಾತಾವರಣದಲ್ಲೇ ಬೆಳೆದು ಬಂದಿದ್ದು ಚೆನ್ನೈನಲ್ಲಿ. ಕನ್ನಡ ಚಿತ್ರಕ್ಕೆ ಸರಿ ಅಂತ ಟ್ರೈ ಮಾಡೋಣ ಅಂತೇಳಿ ಆವಾಗ ಬಿಸಿಲು ಕುದುರೆ ಅಂತೇಳಿ ಒಂದು ಸ್ಕ್ರಿಪ್ಟ್, ಅಲ್ಲಿಂದ ನಮ್ದು ಆ್ಯಕ್ಚುಲಿ ಟೆಲಿವಿಷನ್ ಜರ್ನಿ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಗಿದೆ.
ನುಗ್ಗಿ ಬಂದಿತ್ತು 70 mm ಬುಲೆಟ್, ರೈ ಪುತ್ರನೇ ಟಾರ್ಗೆಟ್. ಅಟ್ಯಾಕ್ ಹಿಂದೆ ಇದೆಯಾ ಮುತ್ತಪ್ಪ ರೈ ಆಸ್ತಿ will secret? ಶುರುವಾಗಿದೆ ರಿವೆಂಜ್, ಹತ್ಯೆಗೆ ನಡೆದಿತ್ತು 2 ಬಾರಿ ಅಟೆಂಪ್ಟ್.
ಬಂಟ್ವಾಳದ ಮಾಜಿ ರೌಡಿ ಶೀಟರ್ ಮಲ್ಲಿ ಇಟ್ನ ಮುಹೂರ್ತ. ರಾಕಿ ವರ್ಸಸ್ ರಿಕ್ಕಿ ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ. ರೈ ಪುತ್ರನ ಮೇಲೆ ಡೆಡ್ಲಿ ಫೈರಿಂಗ್, ಕೂದಲೆಳೆಯಲ್ಲಿ ಬಚಾವ್. ಮುತ್ತಪ್ಪ ರೈ ಮೇಲೂ ನಡೆದಿತ್ತು ಸೇಮ್ ಟು ಸೇಮ್ ಅಟ್ಯಾಕ್. 1000 ಕೋಟಿಯ ಒಡೆಯ ರಿಕ್ಕಿ ರೈ ಹಿನ್ನೆಲೆ ಏನು ಗೊತ್ತಾ? Ricky Rai son of Muthappa Rai. ವೀಕ್ಷಿಸಿ ರಾತ್ರಿ 9:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗ್ಲೇ ಸಾಕಷ್ಟು ಜನರು ಬೆಲೆ ಏರಿಕೆಯಿಂದಾಗಿ ಸಮಸ್ಯೆಯನ್ನ ಅನುಭವಿಸಿರೋದನ್ನ ತಾವು ಹೇಳಿದ್ದಾರೆ. ಇಲ್ಲೂ ಸಹ ಒಂದಷ್ಟು ಜನರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ನಮಸ್ತೆ. ಹೆಸರು ಮಂಜುನಾಥ್ ಅಂತ ಮೇಡಮ್.
ತಾವು ಯಾವ ಊರಿನವರು ಸರ್?
ನಮ್ದು ದೇವನಹಳ್ಳಿಯಿಂದ ಬಂದಿದ್ರೆ ಮೇಡಮ್, ನಾವು ಹಳ್ಳಿ ಕಡೆಯಿಂದ ಬಂದಿದ್ದೀರ.
ಓಕೆ, ಈಗ ಏನ್ ಮಾಡ್ತಿದ್ದೀರಾ ಸರ್ ಬೆಂಗಳೂರಲ್ಲಿ?
ನಾವು ಬೆಂಗಳೂರಲ್ಲಿ ಒಂದು ಏನಾದ್ರೂ ಒಂದು ಒಳ್ಳೆ ವಿಚಾರದ ಬಗ್ಗೆ ಯಾರಾನ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸಹ ಒಂದು ಪ್ರೋತ್ಸಾಹ ನೀಡೋಂಥ ವಿಚಾರ, ಕಾರ್ಯಕ್ರಮದಲ್ಲಿ ಭಾಗಿಯಾಗಂತ ವಿಚಾರಗಳಿರುತ್ತೆ ಮೇಡಮ್.
ಓಕೆ, ಅಂದ್ರೆ ಸಾಮಾಜಿಕ ಕಾರ್ಯಕರ್ತರು. ಓಕೆ ಸರ್, ಈಗ ಸದ್ಯಕ್ಕೆ ತಮಗ್ ಗೊತ್ತಿರುವಂತದ್ದು ರಾಜ್ಯದಲ್ಲೂ ಮತ್ತು ಕೇಂದ್ರದಲ್ಲೂ ಬೆಲೆ ಏರಿಕೆ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಹೌದು ಮೇಡಮ್. ಮೇಡಮ್ ಏನ್ ಹೇಳ್ತೀನಂದ್ರೆ, ಇದು ಇರೋರ್ಗೆ ಊಟ ಸಿಗುತ್ತೆ ಮೇಡಮ್, ಇಲ್ದಿದ್ದಾರೆ ಭಿಕ್ಷೆ ಬಿಡ್ಬೇಕಾಗುತ್ತೆ, ಕಳ್ತನ ಮಾಡ್ಬೇಕಾಗುತ್ತೆ. ಮುಂದೆ ದೊಡ್ಡ ಮಟ್ಟಕ್ಕೆ ಒಂದು ಎಜುಕೇಶನ್ ಕಳ್ಕೊಂಡು ಹಿಂದೆ ನಮ್ಮ ತಾತನವ್ರ ಕಾಲದಲ್ಲಿ ಎಜುಕೇಶನ್ ಯಾರು ಮಾಡಿಲ್ಲಲ್ಲ, ಆ ತರ ಮತ್ತೆ ಕಾಲ ಬರ್ತದಂತ ನನ್ನ ಒಂದು ಅನಿಸಿಕೆ ಇದೆ ಮೇಡಮ್. ಈಗ ಒಂದು ವಸ್ತುಗಳ ಬೆಲೆ ಬಡವರಿಗೆ ಇಟ್ಕಂತ ರೀತಿನಲ್ಲಿ ಸಿಕ್ಕಿದ್ರೆ ಅವರು ಮೂರೊತ್ತು ಊಟ ಮಾಡ್ಬೋದು, ಅವ್ರ ಮಕ್ಳಿಗೆ ಒಂದು ಭವಿಷ್ಯ ಕೊಡ್ಬೋದು, ಒಂದು ಒಳ್ಳೆ ಬಟ್ಟೆ ಕೊಡ್ಬೋದು. ಸಾಮಾನ್ಯ ಬಡವ್ರಿಗೆ ತುಂಬಾ ಒಳ್ಳೆ ಒದೆ ಮೇಲೆ ಒದೆ ಬೀಳ್ತದೆ. ಮತ್ತೆ ನಮ್ಮ ದೇಶ ಇನ್ನ ಕೆಳಗಿನ ಸ್ಥಿತಿಗೆ ಹೋಗಂತ ಮಟ್ಟಕ್ಕೆ ಬರುತ್ತೆ. ಯಾಕಂದ್ರೆ ದುಡ್ಡಿಲ್ಲ ಅಂದ್ರೆ ಇನ್ನೇನು ಮಾಡ್ತಾರೆ ಮೇಡಮ್, ಅವರವರು ಹೊಟ್ಟೆ ಪಾಡಿಗೆ ಒಂದು ದಾರಿ ಮಾಡ್ಬೇಕಲ್ಲ. ಇದು ಯಾರು ತಪ್ಪು ಅಂತ ಹೇಳಕ್ಕಾಗಲ್ಲ, ಜನ ತಪ್ಪು ಅಂತ ಹೇಳಕ್ಕಾಗಲ್ಲ, ಸರ್ಕಾರ ತಪ್ಪು ಅಂತ ಹೇಳಕ್ಕಾಗಲ್ಲ. ಇದು ಗಮನ ಇಟ್ಟು ಎಲ್ಲಾರು ಇದಕ್ಕೊಂದು ಪರಿಹಾರ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸರ್? ಈಗ ನಿಮ್ಮಲ್ಲಿ ಅಂದ್ರೆ ನೀವು ಬೆಂಗಳೂರಲ್ಲಿ ಬಂದಿರೋದ್ರಿಂದ ನಿಮ್ಮೂರಲ್ಲಿ ಏನೇನೆಲ್ಲ ಸಮಸ್ಯೆಗಳಿದಾವೆ, ನೀವು ಏನ್ ಅನುಭವಿಸ್ತಾ ಇದ್ದೀರಾ ಹಳ್ಳಿಯವರು?
ಏನಾಗ್ತದೆ ಅಂದ್ರೆ ಮೇಡಮ್, ಈಗ ಒಂದು ಕೆಜಿ ಆಲೂಗಡ್ಡೆ ಬೆಲೆ ಬಂದು ರೈತರಿಗೆ ಬಂದು ಒಂದ್ ರೇಟ್ ಇರುತ್ತೆ, ಅದ್ರನ್ನ ಸಾಕ್ಸರ್ಕ್ ಒಂದ್ ರೇಟ್ ಇರ್ತದೆ, ಅದ್ರನ್ನ ಸ್ಟೋರೇಜ್ ಮಾಡ್ಕೊಂಡ್ ಬೆಲೆ ಬಂದಾಗ ಮಾರಿದಾಗ ಒಂದು ರೇಟ್ ಇರ್ತದೆ. ಇದರಿಂದ ರೈತರಿಗೆ ನೇರವಾಗಿ ನಮ್ಗ ಒಂದು ಒಳ್ಳೆ ಲಾಭ ಸಿಕ್ಕಿದ್ರೆ ಒಳ್ಳೆ ಅನುಕೂಲ ಆಗುತ್ತಲ್ಲ ಮೇಡಮ್.
ಸೊ ಇಲ್ಲಿ ತರಕಾರಿ ವ್ಯಾಪಾರಸ್ಥರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ನಾಗರಾಜ್.
ಹೇಗಿದೆ ಸರ್ ವ್ಯಾಪಾರ ಎಲ್ಲ ಸದ್ಯಕ್ಕೆ?
ವ್ಯಾಪಾರ ಎಲ್ಲ ಕಮ್ಮಿನೇ ಇದೆ ಮೇಡಮ್ ಅವರೇ.
ಬೇರೆದ್ರೆಲ್ಲ ಬೆಲೆ ಫುಲ್ ಹೈಕ್ ಆಗಿದೆ, ತಾವು ಮಾರ್ತಾ ಇರುವಂತ ತರಕಾರಿ ಬೆಲೆ ಹೇಗಿದೆ?
ತರಕಾರಿ ಮೇಡಮ್ ಅವರೇ ಇವತ್ತೆಲ್ಲ 40 ರೂಪಾಯಿ ಕೆಜಿ ಇದೆ.
ಈರುಳ್ಳಿ 100 ರೂಪಾಯಿ 4 ಕೆಜಿ ಇದೆ. ಬೆಳ್ಳುಳ್ಳಿ ಎಲ್ಲ ಕಮ್ಮಿ ಇದೆ. ಏನಂತ ರೇಟ್ ಏನಿಲ್ಲ ಮೇಡಮ್.
ಈಗ ಸದ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಬೆಲೆ ಏರಿಕೆ ಮಾಡಿ ಎರಡೂ ಸರ್ಕಾರದವರು ಅವರವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದ್ರ ಮಧ್ಯೆ ತಾವೇನ್ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಮೇಡಮ್ ಅವರೇ, ಈಗ ಅವರು ರಾಜಕೀಯಕ್ಕೋಸ್ಕರ ಮಾಡ್ಕೊಳ್ತಿದ್ದಾರೆ. ಜನಕ್ಕೆ, ರೈತರುಗಳಿಗೆ ಅಲ್ಲಿ ಬಡವ್ರ ಬಗ್ಗರಿಗೆ ಯಾರು ನೋಡ್ತಾ ಇಲ್ಲ. ಇವರು ಮೋಸ್ಟ್ಲಿ ಈಗ ನೀವು ರೇಟ್ಗೆ ಮಾಡ್ಕೊಂಡು ಹೋಯ್ತಾವ್ರೆ, ಎಲ್ಲ ಬೀಳ್ತಾ ಇರೋದು ಬಡವ್ರಿಗೆ. ಈಗ ಕೇಂದ್ರದವರೇ ಅಲ್ಲಿ ರಾಜ್ಯದವರೇ ಅಲ್ಲಿ ಎರಡು ಅವ್ರವ್ರದ್ದು ಇದ್ ಮಾಡ್ಕೊಳ್ತಾವ್ರೆ. ಇಲ್ಲಿ ಬಡವ್ರ ಬಗ್ರು ನೋಡೋರು ಯಾರು ಇಲ್ಲ ಮೇಡಮ್ ಅವ್ರೆ. ಅವ್ರವ್ರ ಪಾಡಿಗೆ ಅವ್ರದ್ದು ಏರಿಕೆ ಅವ್ರು ಮಾಡ್ಕೊಳ್ತಾರೆ. ಇವ್ರ ಮೇಲೆ ಅವ್ರು ಹೇಳ್ತಾವ್ರೆ, ಅವ್ರು ಇವ್ರ ಮೇಲೆ ಇವ್ರು ಹೇಳ್ತಾರೆ. ಬಡವ್ರಿಗೆ ಯಾರು ಕೇಳ್ತಾ ಇಲ್ಲ. ಎಲ್ಲ ಈ ಸಣ್ಣ ಪುಟ್ಟ ಜನಕ್ಕೆ ತೊಂದರೆ ಆಯ್ತದೆ ಹೊರತು ದೊಡ್ಡವ್ರಿಗೆ ಯಾರಿಗೂ ತೊಂದರೆ ಆಯ್ತಾ ಇಲ್ಲ.
ಈಗ ತಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ಸರ್?
ಅದರ ಸಮಸ್ಯೆ ಮೇಡಮ್ ಅವರೇ, ನಮ್ಗೆ ನಮ್ಗೆ ಇಲ್ಲಿ ಗೊತ್ತು, ಅದು ನಮ್ಗೆ.
ನಮ್ಮ ಊರು ಬೆಂಗಳೂರಿಗರ ಅಥವಾ ಬೇರೆ ಊರಿಂದ ಬಂದಿದ್ದೀರಾ?
ಇಲ್ಲೇ ಬೆಂಗಳೂರು.
ಬೆಂಗಳೂರಿಗರು.
ಬೆಂಗಳೂರು.
ತುಂಬಾ ವರ್ಷದಿಂದ ತಾವ್ ಇಲ್ಲಿ ಬೆಂಗಳೂರಲ್ಲಿ ಇದ್ದೀರಾ. ಮೊದ್ಲಿನ ಬೆಂಗಳೂರಿಗೂ ಈಗಿನ ಬೆಂಗಳೂರಿಗೂ ಅಂದ್ರೆ ಸಮಸ್ಯೆಗಳು ಎಷ್ಟು ಹೆಚ್ಚಾಗಿದಾವೆ?
ದಿನ ದಿನ ಸಮಸ್ಯೆ ಜಾಸ್ತಿನೇ ಆಯ್ತು. ಅದೇ ಮೇಡಮ್, ಬೆಂಗಳೂರಲ್ಲಿ ಒಂದು ಸಮಸ್ಯೆ ಅಲ್ಲ, ಎರಡು, ಇವಾಗ 16 ಸಮಸ್ಯೆಗಳು ಇರ್ತವೆ. ಅವೆಲ್ಲ ನಾವು ಹೇಳೋಕ್ಕಾಗಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ಬಡವ್ರ ಬಗ್ಗರಿಗೆ ತೊಂದರೆಗಳು ಜಾಸ್ತಿ ಆಗಿದೆ.
ಅಮ್ಮ ನಮಸ್ತೆ, ತಮ್ಮ ಹೆಸರು?
ಜಯಂತಿ ಮೇಡಮ್.
ತಾವು ಬೆಂಗಳೂರವರ ಅಥವಾ ಬೇರೆ ಊರಿಂದ ಬಂದಿದ್ದೀರಾ?
ಇಲ್ಲ, ಬ್ಯಾಂಗ್ಳೂರಲ್ಲಿ, ಬೇರೆ ಉಡುಪಿ ಕಡೆಯಿಂದ ಬಂದಿರೋದು.
ಈಗ ಬೆಲೆ ಏರಿಕೆ ಆಗಿರುವಂತ ತಮ್ಗೆ ಗೊತ್ತಿರುವಂತಹದ್ದೇ, ಎಷ್ಟು ಮಟ್ಟಿಗೆ ಅದು ಸರಿ ಅಂತ ತಾವ್ ಹೇಳ್ತೀರಾ?
ಮೇಡಮ್, ಎಲ್ಲಾನು ಬೆಲೆ ಏರಿಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಸಾಮಾನ್ಯ ದಿನಗೂಲಿ ಮಾಡೋರು ಹೆಂಗ್ ಜೀವನ ಮಾಡ್ಬೇಕು ಮೇಡಮ್ ಹೇಳಿ? ಇರೋ ತರಕಾರಿ ಬೆಲೆ, ಪೆಟ್ರೋಲ್ ಬೆಲೆ, ಈ ಕಡೆಯಿಂದ ಪ್ರತಿಯೊಂದಕ್ಕೂ ಬೆಲೆನೆ. ಎಜುಕೇಶನ್ಗೂ ಮಕ್ಕಳನ್ನ ಓದ್ಸೋದಾ, ಈ ಕಡೆ ತರಕಾರಿಗಳು ಅಂತ ತಿನ್ನೋದಾ, ಅಥವಾ ಏನದ್ ಮಾಡೋದು ಮೇಡಮ್? ಜೀವನ ಮಾಡೋದು ತುಂಬಾ ಕಷ್ಟ ಆಗಿದೆ. ಈ ಸರ್ಕಾರ ಬಂದ್ಬಿಟ್ಟು ಏನ್ ಮಾಡಿದೆ ಅಂತಾನೂ ಗೊತ್ತಿಲ್ಲ ಜನಗಳಿಗೆ. ಏನ್ ಮಾಡೋದು ಹೇಳಿ ಸರ್?
ಈಗ ಅಕಸ್ಮಾತ್ ಸರ್ಕಾರ ಬೆಲೆ ಇಳಿಕೆ ಮಾಡ್ಬೇಕಪ್ಪ ಇಂಥದ್ದು ಅಂತಂದ್ರೆ ಯಾವ ರೀತಿಯಾಗಿ ಅಂದ್ರೆ ಬದಲಾವಣೆಯನ್ನ ತರಬೇಕು ಮೇಡಮ್ ತಾವ್ ಹೇಳ್ತೀರಾ?
Madam, first of all first ಮಕ್ಕಳಿಗೆ ಎಜುಕೇಶನ್ಗೆ ಅದರಲ್ಲಿ ಫಸ್ಟ್ ಕನ್ಸೆಷನ್ ಏನಾದ್ರು ಮಾಡ್ಲಿ ಮೇಡಮ್. ಈ 2000 ಕೊಟ್ಬಿಟ್ಟು ಅದ್ರಲ್ಲಿ ಏನ್ ಮಾಡಿದ್ದಾರೆ ಮೇಡಮ್ ಎಜುಕೇಶನ್? ಅಲ್ಲಿ 2000 ಕೊಟ್ಟಂಗ್ ಮಾಡ್ಬಿಟ್ಟು ಇಲ್ಲಿಂದ ಎಲ್ಲ ಕಿತ್ಕೋತಾ ಇದ್ದಾರೆ. ಗಂಡಸರಿಗೆ ಇವಾಗ ಟಿಕೆಟ್ ಬೆಲೆ ಜಾಸ್ತಿ ಮಾಡಿದ್ರು, ಪ್ರತಿಯೊಂದನ್ನು ಏನ್ ಮಾಡೋದು? ಅದನ್ನ ಕಡಿಮೆ ಮಾಡ್ಲಿ ಫಸ್ಟ್ ಸರ್ಕಾರ. ಎಲ್ಲ ಇರೋದನ್ನ ಬೆಲೆ ಎಲ್ಲ ಕಡಿಮೆ ಮಾಡ್ಬಿಟ್ಟು ಜನಗಳು ಜೀವನ ಮಾಡೋ ತರ ಮಾಡ್ಲಿ ಮೇಡಮ್, ಅಷ್ಟೇ.
ಈಗ ತಾವು ತಮ್ಗೆ ಯೋಜನೆಗಳು ಸಿಗ್ತಾ ಇದಾವ, ಬಸ್ಸಲ್ಲೆಲ್ಲ ಓಡಾಡ್ತಾ ಇದ್ದೀರಾ, ಹೇಗೆ ಮೇಡಮ್?
ಇಲ್ಲ ಮೇಡಮ್, ನಾವೆಲ್ಲೂ ಹೋಗಲ್ಲ. ಸಾಮಾನ್ಯವಾಗಿ ಮನೇಲೇ ಇರೋದು, ಹೌಸ್ ವೈಫ್ ಆಗಿ ನಾವೆಲ್ಲೂ ಹೋಗಲ್ಲ. ಮತ್ತೆ ಯೋಜನೆಗಳು 2000 ಅಮೌಂಟನ್ನು ಅದು ನೂರಾರು ಕಡೆ ಹೋದ್ರು ಒಂದ್ ರೂಪಾಯಿನೂ ಸಿಕ್ಕಿಲ್ಲ ಮೇಡಮ್ ನಮ್ಗೆ.
ಸರಿ ಮೇಡಮ್.
ಅದರಿಂದ ಏನ್ ಪ್ರಯೋಜನನೂ ಆಗಿಲ್ಲ ಬಿಡಿ ಮೇಡಮ್.
ತಮ್ಮ ಹೆಸರು? ಸರ್, ಈಗ ಸದ್ಯಕ್ಕೆ ಎಲ್ಲದ್ರ ಬೆಲೆ ಏರಿಕೆ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ತಾವು?
ಬೆಲೆ ಏರಿಕೆ ಆಗ್ತಾ ಇದೆ. ಒಂದು ನನಗನ್ಸಿದ್ದು ಪೊಲಿಟಿಕಲ್ ಪಾರ್ಟಿಗಳೆಲ್ಲ ಪೊಲಿಟಿಸೈಸ್ ಮಾಡ್ಬಿಡ್ತವೆ ಅವನ್ನ.
ಇಲ್ಲಿ ಬೆಲೆ ಏರಿಕೆ ಎಷ್ಟೊಂದ್ ಸರಿ ಅಗತ್ಯತೆ ಇರುತ್ತೆ, ಮತ್ತೆ ಅದ್ರದ್ದೇ ಆದ ಬೇರೆ ಆದ ಕಾರಣಗಳಿರ್ತವೆ. ಇಲ್ಲಿ ಪೊಲಿಟಿಕಲ್ ಪಾರ್ಟಿಗಳು ಪೊಲಿಟಿಸೈಸ್ that, politicise ಮಾಡ್ಬಿಟ್ಟು ಅದನ್ನ ಅವ್ರ ಇದಕ್ಕೆ ಬಂಡವಾಳ ಮಾಡ್ಕೋತಾರೆ. ಅದನ್ನ ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಎರಡೂ ತರ ಯೂಸ್ ಮಾಡ್ಕೋತಾರೆ. ಅದ್ ಬಿಟ್ಟು ನೈಜತೆ ಏನಿದೆಯೋ ಅದಕ್ಕೆ ಅಲ್ಲಿಗಷ್ಟೇ ಇದ್ ಮಾಡ್ಕೊಂಡ್ರೆ ಒಳ್ಳೇದಿರುತ್ತೆ.
ಸರ್, ಈಗ ಬೆಲೆ ಏರಿಕೆ ಮಾಡಿದ್ದಾರೆ ಸರ್ಕಾರದವರು, ಏನ್ ಹೇಳ್ತೀರಾ ಸರ್?
ಮೇಡಮ್, ನಮ್ಮ ಬಡ ಸಾಮಾನ್ಯರಿಗೆಲ್ಲ ತೊಂದರೆ ಆಗ್ತಾ ಇದೆ ಮೇಡಮ್. ಏನೇ ಕೊಂಡ್ಕೊಳ್ಬೇಕಾದ್ರೂ ಇಲ್ಲಿ ನಮಗೆ ಸಂಬಳ ಬೇಕಾದ್ರೆ ಬರೋದು ಒಂದು ದಿನಕ್ಕೆ 500 ರೂಪಾಯಿ ಬರುತ್ತೆ. ಅಲ್ಲಿ ತರಕಾರಿ ಒಂದು ದಿನಕ್ಕೆ ಒಂದು ತರಕಾರಿ ಅಂಗಡಿಗೆ ಹೋದ್ರೆ ಒಂದು 10 ನಿಮಿಷಕ್ಕೆ 500 ರೂಪಾಯಿ ಖಾಲಿ ಆಗುತ್ತೆ. ಎಲ್ಲ ಬೆಲೆನೂ ರೈಸ್ ಆಗಿದೆ. ದವಸ ಧಾನ್ಯನೂ ರೇಟ್ ರೈಸ್ ಆಗಿದೆ. ನಾವು ಎಲ್ಲ ಯಾವುದೇ ಥರ ಸಂಪಾದನೆ ನಮ್ಗೆ ಮಾಡೋದಕ್ಕೂ ಕಷ್ಟ ಆಗ್ತಾ ಇದೆ. ನಾವು ಕಷ್ಟ ಬೀಳ್ತೀರಿ ಅಂದ್ರು ದಿನಕ್ಕೆ ಇವತ್ತಿನ ದಿವಸ ಒಂದು ಲೇಬರ್ಸ್ ಕೆಲಸ ಮಾಡ್ಕೊಂಡು 1000 ರೂಪಾಯಿ ಕಷ್ಟ ಬಿದ್ದರೆ ಮಾತ್ರ ಬದುಕಕ್ಕಾಗುತ್ತೆ ಒಂದು ಪರ್ ಡೇ. ಇಲ್ಲಿ ನಾವು ಹಳ್ಳಿ ಕಡೆ ನಮಗೆ ಡೈಲಿ ಒಂದು ದಿನಕ್ಕೆ ಸಂಪಾದನೆ ಮಾಡೋದು ಒಂದು 300-350 ರೂಪಾಯಿ ಕೊಡ್ತಾರೆ. ಆದ್ರೆ ನಾವು ಒಂದು ತರಕಾರಿ ಅಂಗಡಿಗೆ ಹೋದ್ರೂ ಒಂದು ಬೆಳೆ ತಗೊಂಬೇಕಾದ್ರೆ 200 ರೂಪಾಯಿ ಇದೆ ತೊಗರಿ ಬೆಳೆ ಬಂದು. ಇನ್ನು ತೊಗರಿ ಬೆಳೆ ಅಂತ ಹೇಳ್ತೀವಿ, ಕೊತ್ತಂಬರಿ ಅಂತ ತಗೊಂತೀರಿ, ಏನ್ ತಗೊಂತೀವಿ ನಾವು? ಹೆಂಡತಿ ಮಕ್ಕಳು ಯಾವ ತರ ಸಾಗೋದು ಏನು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮ್ಗೆ ಈ ತರ ಇದೆ. ಸರ್ಕಾರ ನಮ್ಗೆ ಇಮಿಡಿಯೇಟ್ಲಿ ಎಲ್ಲ ರೇಟು ಡೌನ್ ಮಾಡ್ಬೇಕು ಅಂತ ನಾವು ಕೇಳ್ಕೊಂತಾ ಇದೀವಿ.
ಸರ್, ಈಗ ಸದ್ಯಕ್ಕೆ ಬೆಲೆ ಏರಿಕೆ ಆಗಿರುವಂತದ್ದು ಕೇಂದ್ರದಿಂದಲೂ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯದಿಂದಲೂ ಬೆಲೆ ಏರಿಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇವಾಗ ನೋಡಿ, ನಮಗೆ ಕೋವಿಡ್ ಆದ ನಂತರ ಜನಗಳಿಗೆ ಅವರದೇ ಆದಂತಹ ಒಂದು ತೊಂದರೆಗಳಿಗೆ ಬಹಳ ಒಳಗಾಗಿದ್ದಾರೆ. ಮೊದಲು ಬಹಳ 3 ವರ್ಷದ ಕೆಳಗೆ ಜನಗಳ ಜೀವನ ಬಹಳ ದುಸ್ತರವಾಗಿತ್ತು. ಅದಾದ ನಂತರ 3 ವರ್ಷದ ನಂತರ ನಮ್ಮ ಬದುಕನ್ನ ನಾವು ಕೊಟ್ಕೊಂಡ್ರೆ ಸಾಕು ಅನ್ನೋದು ನಮ್ಮ ದೇಶದಲ್ಲಿ. ಆದ್ರೆ ದೇಶದಲ್ಲಿ ಯಾವುದೇ ರೀತಿಯಾದಂತಹ ಜೀವ ಹಾನಿಗಳಾಗಿಲ್ಲ, ಅದು ನಮ್ಗೆ ಒಂದು ಒಳ್ಳೆ ವಿಚಾರ. ಆದ್ರೆ ಈ ಬೆಲೆ ಏರಿಕೆ ಅನ್ನೋದ್ರಿಂದ ಬಹಳ ಜನಗಳಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೊಡೆತಗಳು ಬಿದ್ದಿದೆ. ಮೊದಲು ಕೋವಿಡ್ ಇಂದ ಒಂದು ಹೊಡೆತ ಆಯ್ತು, ಅದಾದ ನಂತರ ಅವರ ದಿನನಿತ್ಯದ ದಿನಸಿಗಳಿಂದ ಹಿಡಿದು ಕುಡಿಯುವ ಹಾಲಿನಿಂದ ಹಿಡಿದು ರಸ್ತೆ ಸಾರಿಗೆಯಿಂದ ಹಿಡಿದು ನಮಗೆ ಏನು ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಪ್ರತಿಯೊಂದರಲ್ಲೂ ನಮಗೆ ಏರಿಕೆ ಆಗ್ತಾ ಇದೆ. ನಾನು ಒಂದು ಬೆಳಗ್ಗೆ ನನ್ನ ವಾಕಿಂಗ್ ಫ್ರೆಂಡ್ ಜೊತೆ ಹೇಳ್ತಾ ಇದ್ವಿ, ಒಂದು ಎಳ್ನೀರಿಗೆ ಇವತ್ತು ನಾವು ಕೊಡ್ತಾ ಇರೋ ಬೆಲೆ 60 ರೂಪಾಯಿ. ಎಳ್ನೀರಿಗೆ ನಾವು ದುಡ್ಡು ಕೊಟ್ಟು ಕುಡಿದದ್ದಂತೂ ನಮಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ಹಳ್ಳಿಗಳಿಂದ ಬಂದಂತ ಜನಗಳು ಅಲ್ಲಿ ನಮಗೆ ನೋಡಿದ್ರೆ 60 ರೂಪಾಯಿ ಇವತ್ತು ಎಳ್ನೀರು ಕುಡಿತಾ ಇದ್ರೆ ಅವನ ಪರಿಸ್ಥಿತಿ ಯಾಕೆ 60 ರೂಪಾಯಿ ಮಾರ್ತಾ ಇದ್ದಾನೆ ಅಂದ್ರೆ, ಅವನು ಬೇರೆ ಒಂದು ದಿನಸಿ ಪದಾರ್ಥಗಳಿಗೆ ಇರ್ಬೋದು, ದಿನ ಕುಡಿಯುವಂತ ಹಾಲಿನ ಒಂದು ಪದಾರ್ಥಗಳಿಗೆ ಅವನು ಹೆಚ್ಚು ಬೆಲೆಗಳನ್ನ ತೆರ್ತಾ ಇದ್ದಾನೆ. ಮತ್ತು ಅವ್ರು ಹೆಚ್ಚು ಬೆಲೆಗಳನ್ನ ಕೊಟ್ಟಾಗ ಅಫ್ಕೋರ್ಸ್ ಅದಕ್ಕೆ ನಿಮ್ಗೆ ಅದ್ರ ಜೊತೆಗೆ ನಮ್ಗೆ ಈ ಕೆಲಸ ಕಾರ್ಯಗಳನ್ನು ಮಾಡುವಂತ ಕಾರ್ಮಿಕರ ಭತ್ಯೆ ಜಾಸ್ತಿ ಆಗಿರುತ್ತೆ. ಈಗ ಒಂದ್ ಎಳ್ನೀರ್ ಇಳ್ಸಕ್ಲೆ ಜಾಸ್ತಿ ಆದಾಗ ಅಫ್ಕೋರ್ಸ್ ಆ ಒಂದು ಕಾರ್ಮಿಕರದು ಭತ್ಯೆ ಅದು ಹೆಚ್ಚಿಗೆ ಆಗಿರುತ್ತೆ. ಆದ್ರೆ ಸರ್ಕಾರಗಳು ಏನ್ ಯೋಚನೆ ಮಾಡ್ಬೇಕು ಅಂತಂದ್ರೆ, ಜನಸಾಮಾನ್ಯರಿಂದ ಒಂದು ಸರ್ಕಾರಗಳು ನಡೀತದೆ. ಜನಸಾಮಾನ್ಯರಿಂದ ಸರ್ಕಾರಗಳು ನಡಿಬೇಕಾದ್ರೆ ಅವರ ಜನಜೀವನವನ್ನ ಯಾವ ರೀತಿಯಾಗಿ ನಾವು ನೋಡ್ಕೋಬೇಕು, ಜನಜೀವನಕ್ಕೆ ಯಾವ ರೀತಿಯಾಗಿ ಹಣದುಬ್ಬರವನ್ನ ನಾವು ಕಂಟ್ರೋಲ್ ಮಾಡಬೇಕು. ಈಗ ಇನ್ಫ್ಲೇಷನ್ ಡಿಫ್ಲೇಷನ್ಸ್ ಆಗ್ತಾ ಇರುತ್ತೆ. ಈಗ ಇನ್ಫ್ಲೇಷನ್ ಡಿಫ್ಲೇಷನ್ ಆದಾಗ ನಮ್ಮ ದೇಶ ಆರ್ಥಿಕತೆಯಿಂದ ಸದೃಢವಾಗಿದೆ. ಆ ಆರ್ಥಿಕತೆಯಿಂದ ಸದೃಢವಾಗಿದ್ದಾಗ ನಾವು ಯಾವ ರೀತಿಯಾಗಿ ಆ ಜನಗಳಿಗೆ ಆ ಬೆಲೆಯನ್ನ, ಸೂಕ್ತ ಬೆಲೆ ನಾವು ಫೈಂಡ್ ಮಾಡಬೇಕು, ಅದನ್ನ ಒಂದು ಬೆಲೆಯನ್ನ ನಿಗದೀಕರಿಸಬೇಕು ಅನ್ನೋದು ಸರ್ಕಾರಗಳ ಮೇಲೆ ಹೊಣೆ ಆಗಿರ್ತದೆ. ನಾವೆಲ್ಲರೂ ಜನಸಾಮಾನ್ಯರು ಒಂದು ಸರ್ಕಾರವನ್ನ ನೇಮಿಸಿದಾಗ ಆ ಸರ್ಕಾರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಜನಗಳಿಗೆ ಯಾವ ರೀತಿಯಾಗಿ ಅವರ ಜೀವನಕ್ಕೆ, ಗುಣಮಟ್ಟದ ಜೀವನಕ್ಕೆ ಆ ಒಂದು ಬೆಲೆಗಳನ್ನ ನಿಗದಿಪಡಿಸಬೇಕು ಅನ್ನೋದನ್ನ ಸರ್ಕಾರ ಮೇಲಿಂದ ಮೇಲೆ ಸರಿಯಾಗಿ ಅಧಿಕಾರಿಗಳಿಗೆ ಗಮನಕ್ಕೆ ಕೊಟ್ಟಾಗ ಕೆಲಸ ಒಳ್ಳೆ ರೀತಿಯಾಗಿ ನಡೀತದೆ.
ಸರ್, ಈಗ ಸದ್ಯಕ್ಕೆ ನೀವು ಹೇಳಿರೋ ಮಾತಿನಲ್ಲಿ ನೋಡೋದಾದ್ರೆ ಸರ್ಕಾರ ಜನರಿಗೆ ಬೇಕಾಗಿರುವಂತದ್ದು ಕೊಡ್ಬೇಕಂತ ತಾವ್ ಹೇಳಿದ್ರಿ. ಆದ್ರೆ ಏನ್ ಮಾಡ್ತಾ ಇದಾವೆ ಸರ್ಕಾರಗಳು, ಅವರವರ ವಿರುದ್ಧವಾಗಿನೇ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದಾವೆ ಸರ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ನೋಡಿ, ಈಗ ರಾಜಕೀಯ ಬೇರೆ, ಸರ್ಕಾರ ಬೇರೆ. ರಾಜಕೀಯ ಅಂತ ಬಂದಾಗ ಅವರ ಪಕ್ಷಗಳ ಅನುಗುಣವಾಗಿ ಅವರೆಲ್ಲ ಮಾತಾಡ್ತಾ ಇರ್ತಾರೆ. ಸರ್ಕಾರ ಅಂತ ಬಂದಾಗ ಎಲ್ಲ ಪಕ್ಷ ಒಡಗೂಡಿ, ಪಕ್ಷ ಜಾತಿ ಭೇದ ಇಲ್ದೇನೆ ಎಲ್ಲ ಈ ಮನುಕುಲಕ್ಕೆ ಅವರು ಒಂದು ಒಳ್ಳೆಯ ಒಂದು ಸಂದೇಶವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕು. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಮತ್ತು ಇದು ನನ್ನ ಪಕ್ಷ, ಇದು ನನ್ನ ಪಕ್ಷ ಅನ್ನೋದಕ್ಕಿಂತ ಇದು ನನ್ನ ದೇಶ, ಒಂದೇ ದೇಶ, ಒಂದೇ ಮಾತು, ಒಂದೇ ಕೆಲಸವನ್ನು ಒಂದು ಧ್ಯೇಯ ಇಟ್ಕೊಂಡು ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಜನಪರ ಕಾರ್ಯಗಳನ್ನು ಕೊಡುವಂತಹ ಕೆಲಸಗಳು ಎಲ್ಲ ಸರ್ಕಾರದ ಎಲ್ಲ ಪಕ್ಷದವರು ಸೇರಿ ಕೆಲಸ ಮಾಡಿದ್ರೆ ನಮ್ಮ ದೇಶ ಇವತ್ತೇನಿದೆ ಇದು ಇನ್ನೂ ಅಭಿವೃದ್ಧಿ ಒಂದು ಸ್ಥಾನಕ್ಕೆ ಹೋಗುತ್ತೆ ಅಂತ ನಾನು ಬಹಳ ವೈಯಕ್ತಿಕವಾಗಿ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಇದರಿಂದ ಬಹಳ ತುಂಬಾ ಸಮಸ್ಯೆ ಆಗಿದೆ ಜನರಿಗೆಲ್ಲ. ಹಾಲು ಮತ್ತು ಮೊಸರು ಪ್ರತಿಯೊಂದು ಬೇಳೆ ಕಾಳುಗಳಿಂದ ಎಲ್ಲ ರೇಟ್ ಜಾಸ್ತಿ ಆಗಿದೆ. ಆಮೇಲೆ 15% BMTC ಮತ್ತು KSRTC rate ಜಾಸ್ತಿ ಮಾಡಿದೆ. ಇದರಿಂದ ಬಹಳ ಸಮಸ್ಯೆ ಆಗಿದೆ ಎಲ್ಲರಿಗೂ. ಓಕೆ, ಈಗ ನಾವೆಲ್ಲ ದುಡ್ಕೊಂಡು ತಿನ್ನಕ್ ಬೆಂಗಳೂರಿಂದ ಬಂದಿದ್ದೀವಿ, ರಾಯಚೂರು ನಮ್ದು, ಅಲ್ಲಿಂದ ಇಲ್ಲಿ ಬಂದಿದ್ದೀವಿ. ಸೊ ಪ್ರತಿಯೊಂದು ನಾವು ಕೊಂಡ್ಕೊಂಡು ತಿನ್ಬೇಕು ಇಲ್ಲಿ ಬೆಂಗಳೂರಲ್ಲಿ. ಸೊ ಪ್ರತಿಯೊಂದು ಜಾಸ್ತಿ ಆಗಿದೆ. ನಾವು ದುಡಿಯೋದಕ್ಕೆ ಮತ್ತೆ ನಮ್ ಬರುವಂತ ಆದಾಯ ಏನಿದೆಯಲ್ಲ ಇಲ್ಲೇ ವ್ಯರ್ಥ ಆಗಿ ಹೋಗುತ್ತದೆ. ಸೊ ಬಹಳ ಸಮಸ್ಯೆ ಆಗಿದೆ. ಇದರಿಂದ ಸರ್ಕಾರದವರು ಇದನ್ನ ಪರಿಗಣಿಸಿ ಸ್ವಲ್ಪ ಏನನ್ನ ಬೆಲೆ ಏರಿಕೆಯನ್ನು ಕಡಿಮೆ ಮಾಡಿದ್ರೆ ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ನಮ್ಮೊಟ್ಟಿಗೆ ಇನ್ನೊಬ್ರು ಅದಾರ್ರಿ, ಅವ್ರನ್ನು ಮಾತಾಡ್ತೀನಿ. ಮೇಡಮ್ ನಮಸ್ಕಾರ ರೀ. ಯಾವ ಊರ್ರಿ ತಮ್ದು?
ರಾಯಚೂರು.
ರಾಯಚೂರಿಂದ ಬಂದಿರಿ ನೀವು. ಬೆಂಗಳೂರಾಗ ಇರುದಾ ಅಥವಾ ರಾಯಚೂರ್ದಾಗ ಇರ್ತೀರಾ?
ರಾಯಚೂರಲ್ಲೇ ಇರ್ತೀವಿ. ಬಟ್ ಎಲ್ಲೇ ಇರ್ಲಿ ರೀ, ಯಾವುದೇ ಹಾಲಿನ ದರ ಆಗ್ಲಿ ಮೊಸರಿನ ದರ ಆಗ್ಲಿ ಏರಿಕೆ ಆದಾಗ ಎಲ್ಲಾ ಜನರಿಗೆ ಸಮಸ್ಯೆ ಆಗೋದು ಸಹಜ ರೀ. ಅದರಲ್ಲಿ ಕೂಲಿ ಕಾರ್ಮಿಕರಿಗೆ ತಗೊಂಡ್ ತಿನ್ನಕ್ಕೆ ಆಗಂಗಿಲ್ಲ ಅಂತವೆಲ್ಲ. ಎಷ್ಟೇ ಎಲ್ಲ ಲಿಮಿಟ್ ಅಲ್ಲೇ ಆಗ್ತದ್ರಿ. ಹಂಗಾಗಿ ಎಲ್ಲಾ ದರಗಳು ಸ್ವಲ್ಪ ಇಳಿಕೆ ಆದ್ರೆ ಎಲ್ಲಾ ಜನರಿಗೆ ಒಳ್ಳೇದಂತ ಹೇಳೋದು.
ಈಗ ಸದ್ಯಕ್ಕ ಏರಿಕೆನೋ ಮಾಡ್ಯಾರ್ರಿ, ಮಾಡ್ಬಿಟ್ಟ ಎರಡು ಸರ್ಕಾರದವ್ರು ಹೊಡೆದಾಡತ್ತಾರ ಅವ್ರವ್ರ. ಇದ್ರ ನಡುವ ಜನಸಾಮಾನ್ಯರು ಸಿಕ್ಕಾಕೊಂಡಾರು. ಇನ್ನ ನಡೆಯುತ್ತ ಸರ್ಕಾರದವ್ರು ಹೊಡೆದಾಡಿದ್ರು ನಡೆಯುತ್ತ? ನೀವ್ ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗ ಸರ್ಕಾರ ಇರೋದು ಜನರಿಗೋಸ್ಕರ ರೀ. ಹಂಗಾಗಿ ಅವ್ರು ಜನರಿಗೆ ಯಾವ ರೀತಿಯಾಗಿ ಸೌಲಭ್ಯಗಳನ್ನ ನೀಡ್ಬೇಕು ಆ ರೀತಿಯಾಗಿ ನೀಡ್ಕೊಂತ ಹೋಗ್ಬೇಕು. ಈಗ ಯಾವ್ದೋ ಒಂದು ಬೆಲೆಗಳನ್ನ ಏರ್ಕಂತ ಮಾಡ್ಕೊಂತ ಹೋದಂಗೆಲ್ಲ ಜನರಿಗೆ ಬಹಳ ಸಮಸ್ಯೆ ಆಗ್ತದೆ. ಹಾಗಾಗಿ ಹಾಲಿನ ದರ ಆಗ್ಲಿ ಯಾವುದೇ ಆಗ್ಲಿ ಸ್ವಲ್ಪ ಇಳಿಕೆ ಮಾಡಿದ್ರೆ ಒಳ್ಳೇದಂತ ಹೇಳೋದು.
ಈಗ ಒಂದ್ ಲಾಸ್ಟ್ ಪ್ರಶ್ನೆ ಏನ್ ಅಂದ್ರಿ, ಬೆಲೆ ಏರಿಕೆನೋ ಮಾಡಿದ್ರು, ಆದ್ರೆ ನಮ್ ರಾಜ್ಯದಾಗ ಬೇಕಾಗಿರೋದು ಬೇರೆ ಬೇರೆ ಇನ್ನೂ ಸಾಕಷ್ಟು ಸಮಸ್ಯೆಗಳದಾವ. ಅದ್ರಾಗ ಸರ್ಕಾರ ಕೊಡುದಾದ್ರ ಯಾವ್ದಕ್ ಜಾಸ್ತಿ ಒತ್ತು ಕೊಡ್ಬೇಕಂತ ತಾವ್ ಹೇಳ್ತೀರಿ?
ಯಾವ್ದಕ್ಕೆ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಜನಸಾಮಾನ್ಯರಿಗೆ ಹಾಲಿನ ದರ ಆಗ್ಲಿ, ಬೇಳೆಕಾಳಾಗ್ಲಿ, ಅಕ್ಕಿಗಳಾಗ್ಲಿ ಎಲ್ಲಾನು ಓಕೆ. ಆಮೇಲೆ ಪೆಟ್ರೋಲ್ ದರಗಳು ಸಹ ಇಳಿಕೆ ಆಗ್ಬೇಕು. ಪ್ರತಿಯೊಂದ್ರಲ್ಲಿ ಇಳಿಕೆ ಆದ್ರೆ ಸ್ವಲ್ಪ ಕೆಲಸಗಾರರಿಗಾಗ್ಲಿ ಯಾರಿಗೆ ಆಗ್ಲಿ ಸ್ವಲ್ಪ ಅಂದ್ರೆ ಒಳ್ಳೇದಾಗ್ತದೆ ಅಂತ ಅರ್ಥ.
ಓಕೆ, ಸರ್, ಈಗ ಸದ್ಯಕ್ಕೆ ಬೆಲೆ ಏರಿಕೆ ಆಗಿದೆ, ಇದರಿಂದ ತಾವೇನ್ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಅಲ್ಲ, ಇದು ಇನ್ಫ್ಲೇಷನ್ ರೇಟ್ಸ್ ತುಂಬಾ ಏರ್ತಾ ಇದೆ. ಗ್ಲೋಬಲ್ ಎಕನಾಮಿ ಮತ್ತೆ ಇಂಡಿಯನ್ ಎಕನಾಮೀಸ್ ಎಲ್ಲ ಕಂಪೇರ್ ಮಾಡಿದ್ರೆ things are really not matching up. ಬಡವರಿಗೆ ತುಂಬಾನೇ ಕಷ್ಟ. ಇಲ್ಲಿ I don't government ಬಂದ್ಬಿಟ್ಟು ಏನ್ ಸ್ಟೆಪ್ಸ್ ತಗೊಳ್ತಾ ಇದಾರೆ ಅಂತ ಗೊತ್ತಿಲ್ಲ. ಬಟ್ ಗ್ಲೋಬಲ್ಲಿ ನೋಡಿದ್ರು ಬಂದ್ಬಿಟ್ಟು things are really very uncertain. Uncertain ಇರೋದ್ರಿಂದ ಎಲ್ರಿಗೂ ತುಂಬಾ ಕಷ್ಟನೇ. ಇನ್ಫ್ಲೇಷನ್ ರೇಟ್ಸ್ ನೋಡಿದ್ರೆ ಬಂದ್ಬಿಟ್ಟು ಯಾವ್ದು ಮ್ಯಾಚ್ ಆಗ್ತಿಲ್ಲ. ಎಕನಾಮಿ ಬೂಮ್ಸ್ ಆಗೋ ತರ ಏನಿಲ್ಲ. Things are going at a very not good in situation. ನೋಡ್ಬೇಕು ಏನ್ ಮಾಡ್ತಾರೆ government. Should take some drastic steps.
So ನೋಡಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡಿರುವಂತದ್ದು. ಅದರ ಜೊತೆಗೆ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಸಾಕಷ್ಟು ಸಮಸ್ಯೆ ಆಗುವಂತದ್ದು, ಇನ್ನಾದ್ರೂ ಎಚ್ಚೆತ್ತುಕೊಂಡು ಸರ್ಕಾರಗಳು ಒಂದಷ್ಟು ಹೊರೆಯನ್ನ ಇಳಿಸ್ಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು. ಇದರ ಜೊತೆಗೆ ಇನ್ನೊಂದಷ್ಟು ಜನರನ್ನ ಮತ್ತೊಂದು ಎಪಿಸೋಡ್ ಅಲ್ಲಿ ಮತ್ತಷ್ಟು ಮಾತಾಡ್ತಾ ಅವರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.